ನಮಸ್ತೆ ಸ್ನೇಹಿತರೆ, ರಾಣಿ ಚನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ BA ತೃತೀಯ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆಯ ಪಠ್ಯಕ್ರಮವನ್ನು ಇವತ್ತು ನೋಡೋಣ. ಮೂರನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡದ ಪಠ್ಯಕ್ರಮ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಂತ ಹೇಳಿ ಅಲ್ಲಿ ಸುಮಾರು 5 ಘಟಕಗಳನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಮೊದಲನೇ ಒಂದು ಘಟಕದಲ್ಲಿ 3 ವಿಷಯಗಳು ಬರ್ತವೆ. ಮೊದಲನೇ ಒಂದು ಘಟಕದಲ್ಲಿ ಮೊದಲನೇ ವಿಷಯ ಅಥವಾ ಅಂಶ ಹೊಸಗನ್ನಡ ಅರುಣೋದಯ ಕಾಲದ ಸಾಹಿತ್ಯ ಸ್ವರೂಪ ಮತ್ತು ಪರಿಚಯ ಅಂತ ಹೇಳಿ. ಎರಡನೆಯ ವಿಷಯ ಹೊಸಗನ್ನಡ ಸಾಹಿತ್ಯದ ಪ್ರೇರಣೆ ಮತ್ತು ಧೋರಣೆಗಳು. ಅಂದರೆ ಹೊಸಗನ್ನಡ ಸಾಹಿತ್ಯ ಹೇಗೆ ಹುಟ್ಕೊಂತು, ಯಾವೆಲ್ಲ ವಿಷಯಗಳು ಪ್ರಭಾವ ಬೀರಿದ್ವು, ಹೊಸಗನ್ನಡದ ಧೋರಣೆಗಳೇನಿದ್ವು ಅದನ್ನೆಲ್ಲ ಹೇಳಬೇಕು. ಮೂರನೇ ಅಂಶ ಹೊಸಗನ್ನಡದ ಸಾಹಿತ್ಯ ಘಟ್ಟಗಳು ಅಂತ ಹೇಳಿ ಸುಮಾರು 5 ಸಾಹಿತ್ಯ ಘಟ್ಟಗಳನ್ನು ನೋಡ್ತೀವಿ. ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಮತ್ತು ಮಹಿಳಾ ಸಾಹಿತ್ಯ ಅಂತ ಹೇಳಿ ಈ 3 ವಿಷಯಗಳನ್ನು ನಾವು ಮೊದಲನೇ ಘಟಕದಲ್ಲಿ ಅಭ್ಯಾಸ ಮಾಡ್ತೀವಿ. ಎರಡನೇ ಘಟಕ ಪೂರ್ತಿಯಾಗಿ ನವೋದಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಘಟಕ ಅಂತ ಹೇಳ್ಬೋದು. ಅದರಲ್ಲಿ ಮೊದಲೇದು ಅಂಶ ನವೋದಯ ಸಾಹಿತ್ಯದ ಸ್ವರೂಪ, ಲಕ್ಷಣ, ಪ್ರೇರಣೆ, ಧೋರಣೆಗಳನ್ನು ಕುರಿತು ಅಲ್ಲಿ ಬರಿಬೇಕು. ಎರಡನೇ ಅಂಶ ನವೋದಯ ಸಾಹಿತ್ಯದ ಪ್ರಮುಖ ಬರಹಗಾರರು. ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ನವೋದಯ ಸಾಹಿತ್ಯವನ್ನು ಬರೆದಂಥ ಅಲ್ಲಿ ಕವಿಗಳ, ಸಾಹಿತಿಗಳ ಪರಿಚಯವನ್ನು ಮಾಡ್ಕೋತೀವಿ. ಮೊದಲನೇದಾಗಿ BM ಶ್ರೀಯವರು, ನಂತರ ಕುವೆಂಪು, ನಂತರ Bendre, Masti Venkatesh Iyengar, Shivaram Karanth, Betageri Krishna Sharma, KS Narasimhaswamy, GP Rajaratnam, DS Karki, Tirumalamba ಮತ್ತು ಕೊಡಗಿನ ಗೌರಮ್ಮ. ಇಷ್ಟು ನವೋದಯ ಕವಿಗಳ ಪರಿಚಯವನ್ನು ಪ್ರಮುಖ ಬರಹಗಾರನ ನೋಡ್ತೇವೆ. ನಂತರ ಘಟಕ 3, ಇದು ಪೂರ್ತಿಯಾಗಿ ಪ್ರಗತಿಶೀಲ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಭಾಗ ಅಂತ ಹೇಳ್ಬೋದು. ಇದರಲ್ಲಿ ಪ್ರಗತಿಶೀಲ ಸಾಹಿತ್ಯದ ಸ್ವರೂಪ, ಲಕ್ಷಣ, ಪ್ರೇರಣೆ ಮತ್ತು ಧೋರಣೆಗಳನ್ನು ಕುರಿತು ಓದ್ತೀವಿ. ಅದರಲ್ಲೇ ಬರುವಂಥ ಎರಡನೇ ಅಂಶ ಪ್ರಗತಿಶೀಲ ಸಾಹಿತ್ಯದ ಪ್ರಮುಖ ಬರಹಗಾರರು ಅ.ನ. ಕೃಷ್ಣರಾಯರು, ತರಾಸು ಅವರು, ನಿರಂಜನ ಮತ್ತು ಬಸವರಾಜ್ ಕಟ್ಟಿಮನಿಯವರು. ಇನ್ನು ಘಟಕ 4ಕ್ಕೆ ಸಂಬಂಧಪಟ್ಟ ಹಾಗೆ ನವ್ಯ ಸಾಹಿತ್ಯದ ಕುರಿತು ಅಭ್ಯಾಸ ಮಾಡಬೇಕು. ನವ್ಯ ಸಾಹಿತ್ಯದ ಸ್ವರೂಪ, ಲಕ್ಷಣ, ಪ್ರೇರಣೆ ಮತ್ತು ಧೋರಣೆ. ಹಾಗೆ ನವ್ಯ ಸಾಹಿತ್ಯದ ಪ್ರಮುಖ ಬರಹಗಾರರು ಎರಡನೇ ವಿಷಯ. ಅದರಲ್ಲಿ ವಿಕೃ ಗೋಕಾಕ್ ಅವರು ಬರ್ತಾರೆ, ಗೋಪಾಲ್ ಕೃಷ್ಣ ಅಡಿಗ ಅವರು, BC Ramachandra Sharma ಅವರು, U R Ananthamurthy, Poornachandra Tejaswi, P Lankesh, S L Bhyrappa, Chandrashekhar Kambar, Girish Karnad, Channaveera Kanavi, V G Bhat, Suram Ekkundi, G S Shivarudrappa. ಇಷ್ಟು ನವ್ಯ ಸಾಹಿತಿಗಳನ್ನು ನಾವು ಪರಿಚಯ ಮಾಡ್ಕೋಬೇಕು. ತದನಂತರ ಬರುವಂಥ ಐದನೇ ಒಂದು ಘಟಕದಲ್ಲಿ ದಲಿತ ಬಂಡಾಯ ಸಾಹಿತ್ಯ ಮತ್ತು ಸ್ತ್ರೀವಾದಿ ಸಾಹಿತ್ಯವನ್ನು ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ದಲಿತ ಬಂಡಾಯ ಸಾಹಿತ್ಯದ ಸ್ವರೂಪ, ಲಕ್ಷಣ, ಪ್ರೇರಣೆ, ಧೋರಣೆಗಳನ್ನು ಅಭ್ಯಾಸ ಮಾಡ್ತೀವಿ. ಎರಡನೇ ಅಂಶ ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಬರಹಗಾರರನ್ನ ಅಲ್ಲಿ ಅಭ್ಯಾಸ ಮಾಡ್ತೀವಿ. ಅದರಲ್ಲಿ ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ಬರಗೂರು ರಾಮಚಂದ್ರಪ್ಪ, ಸತೀಶ್ ಕುಲಕರ್ಣಿ, ಚಂಪಾ ಕುಂಬಾರ್ ವೀರಭದ್ರಯ್ಯ, ಬೂಡ್ನಾಕೋಡು ಚಿನ್ನಸ್ವಾಮಿ, ಸತ್ಯಾನಂದ ಪಾತ್ರೋಟ್, ಬಸವರಾಜ್ ಸಬರದ್, ಅಲ್ಲಮಪ್ರಭು ಬೆಟ್ಟದೂರು, ಇಷ್ಟು ಜನರ ಕುರಿತು ನಾವು ಅಭ್ಯಾಸ ಮಾಡಬೇಕು. ಇನ್ನು ಸ್ತ್ರೀವಾದಿ ಸಾಹಿತ್ಯವನ್ನು ನೋಡಬೇಕಾದ್ರೆ ಕನ್ನಡದಲ್ಲಿ ಸ್ತ್ರೀವಾದಿ ಸಾಹಿತ್ಯದ ಸ್ವರೂಪ, ಪ್ರೇರಣೆ, ಧೋರಣೆಗಳು, ಅದರಲ್ಲಿ ಬರುವಂಥ ಪ್ರಮುಖ ಮಹಿಳಾ ಸಾಹಿತಿಗಳು Vaidehi, Veena Shanteshwari, B T Lalitha Nayak, Sara Bhotkar, Geetha Nagabhushan, Vijaya Dabbe, Pratibha Nandakumar, H S Shrimati. ಇಷ್ಟು ಜನರ ಅಭ್ಯಾಸವನ್ನು ಮಾಡಬೇಕು. ಇಡೀ ಪಠ್ಯಕ್ರಮವನ್ನು ನೋಡಿದಾಗ ಬಹಳಷ್ಟು ವಿಷಯಗಳನ್ನು ಕಲಿಯುವಂಥದ್ದು ನಮಗೆ ಸಿಗ್ತದೆ. ಒಂದಿಷ್ಟು ವಿಷಯ ಹೆಚ್ಚು ಅಂತಲೂ ಅನ್ನಿಸ್ಬೋದು. ಆದರೆ ಇಡೀ ಹೊಸಗನ್ನಡ ಸಾಹಿತ್ಯದ ಪರಿಚಯ ನಮಗೇನು ಅಂದರೆ ಈ ಒಂದು ಪಠ್ಯಕ್ರಮದ ಮೂಲಕ ಆಗ್ತದೆ. ಈ ಪಠ್ಯಕ್ರಮವನ್ನು ಅನುಸರಿಸೋದಕ್ಕೆ ಸಾಕಷ್ಟು ಪರಾಮರ್ಶನ ಗ್ರಂಥಗಳನ್ನು ಕೂಡ ಕೊಟ್ಟಿರುವಂಥದ್ದು. ಅರುಣೋದಯ, ಹೊಸಗನ್ನಡದ ಅರುಣೋದಯ ಕಾಲ ಅಂತ ಶ್ರೀನಿವಾಸ ಹಾವನೂರವ್ರದ್ದು, ಹೊಸಗನ್ನಡ ಸಾಹಿತ್ಯದ ಉದಯ ಕಾಲ ರಾಯ ಧಾರವಾಡ್ಕರ್ ಅವ್ರದ್ದು, ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್.ಎಸ್. ಶೇಷಗಿರಿ ಅವ್ರದ್ದು ಎಲ್ಲ ಕಡೆ ಸಿಕ್ಕೇ ಸಿಗುವಂಥ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳಿ ಹೇಳ್ಬೋದು. ಹಾಗೆ ಸಾಕಷ್ಟು ಪುಸ್ತಕಗಳು ಏನಂದರೆ ಸಾಲು ದೀಪಗಳು, ಹೀಗೆ ಸಾಕಷ್ಟು ಪುಸ್ತಕಗಳು ನಮಗೆ ಸಿಗ್ತವೆ. ಅವುಗಳನ್ನು ನೀವು ಓದ್ಕೋಬಹುದು. ಹಾಗೆ ನಾನು ತರಗತಿಗಳನ್ನು ಮಾಡ್ತೀನಿ, ಆ ತರಗತಿಗಳನ್ನು ತಾವು ಗಮನಿಸ್ಬೋದು ಅಂತ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ತರಗತಿಗಳನ್ನು ನೋಡೋಣ. ಧನ್ಯವಾದಗಳು.